ನಮಸ್ಕಾರ ರೀ ಎಲ್ಲರಿಗೂ. ನೀವೇನ್ರ ನಿಜವಾದ ಸ್ವರ್ಗ ನೋಡ್ಬೇಕೇನ್ರಿ? ಬರ್ರಿ, ನಿಮ್ಗೆ ಇಲ್ಲೊಂದು ನಿಜವಾದ ಸ್ವರ್ಗ ತೋರಿಸ್ತೀನಿ ರೀ. ಹೆಂಗಿದೆ ಅಂತ ನೋಡ್ಬಿಟ್ಟು ಹೇಳಿ ಕಾಮೆಂಟ್ ಮಾಡಿರಿ. ಹಂಗೆ ನಿಜವಾದ ಸ್ವರ್ಗ ನೋಡ್ರಿ, ನಿಜವಾದ ಸ್ವರ್ಗ ಅಂದ್ರೆ ಇದು ರೀ. ಹಾಗೆ ನಾನು ಬೆಳಗ್ಗೆ ಎದ್ದಿದ್ದು ಹಂಗೆ ಇವಾಗ ಇದಾಯಿತು ಮಾರ್ನಿಂಗು. ಸೊ ಆಚೆ ಕೂಡ ನೋಡ್ತಿದ್ದೆ, ನಿಜವಾದ ಸ್ವರ್ಗದಲ್ಲಿದೆ ಅನ್ನೋ ಫೀಲ್ ಬಂತು. ಹೇಗಿದೆ ಅಂದರೆ ಭಾರಿ ಐತಿ, ಭಾರಿ ಅಂದ್ರೆ ಭಾರಿ ಐತ್ರಿ. ನೀವು ನೋಡ್ರಿ, ಹಂಗೆ ಚೆನ್ನಾಗಿದ್ರೆ ಕಾಮೆಂಟ್ ಮಾಡಿರಿ. ಮತ್ತು ನೀವು ಸಲ ನೋಡ್ಕೊಂಡು. ಸೊ ಇವಾಗ ಬಂದು ನಾವು thailand ರೀಚ್ ಆದೇವ್ರಿ. ಜಸ್ಟ್ ನೋಡ್ರಿ, ನೋಡ್ಬೋದು. ಇದು ಕೆಳಗಡೆ thailand view ಈ ಥರ ಕಾಣುತ್ತೆ. ಹಾಗೆ ನಾವು ರೀಚ್ ಆಗ್ದಾಗ ಇದು thailand ಬಂದೆವು. thailand ಬಂದುಬಿಟ್ಟು ನಾನು ನಿಮ್ಗೆ ನೆಕ್ಸ್ಟ್ ಹೆಂಗೆ ತೋರಿಸ್ತೀನಪ್ಪ ಅಂದ್ರೆ, ಇಲ್ಲಿ thailandನಲ್ಲಿ ಪ್ರತಿಯೊಂದು ಪ್ಲೇಸು ಬಂತು, ಪ್ರತಿ ನಾವು ಎಲ್ಲೆಲ್ಲಿ ಹೋಗ್ತೀವಲ್ಲ, ಹೆಂಗೆ ಹೆಂಗೆ ಟ್ರಿಪ್ ಮಾಡ್ತೀವಿ, ಈ 4 ದಿವಸ ನಾವು ಎಲ್ಲಿರ್ತೀವಿ, ಏನು ಸ್ಟೇ ಮಾಡ್ತೀವಿ, ಪ್ರತಿಯೊಂದು ನೀವು ನೋಡಬೇಕಂದ್ರೆ ಹಾಗೆ ನನ್ನ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಯೂಟ್ಯೂಬಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಪ್ರತಿಯೊಂದು ತೋರಿಸ್ತೀನಿ. ನಾನು 4 ದಿವಸ ಹೆಂಗಿರ್ತೇವೆ, ಹೊಳ್ಳಿ ರಿಟರ್ನ್ ಬರೋದು ಹೋಗೋದೆಲ್ಲ ತೋರಿಸ್ತೀನಿ. ಅಲ್ಲಿ ಹೋಗಿ ಎಲ್ಲಿ ಇರ್ತೇವೆ, ಏನು ಮಾಡ್ತೇವೆ ಅಂತ. ಹಾಗೆ ನೀವು ನಮ್ಮನ್ನ ಫಾಲೋ ಲೈಕ್ ಮಾಡಿದ್ರೆ ನನಗೂ ಇಂಟ್ರೆಸ್ಟ್ ಬರುತ್ತೆ ರೀ ವೀಡಿಯೋ ಎಲ್ಲ ಮಾಡೋಕೆ. ಸೊ ಇವಾಗ ನೋಡಿರಿ, ಸೀದಾ ಫ್ಲೈಟಿಂದ ಆಚೆ ಏನೋ ನಾವು ಭಂಡ ಧೈರ್ಯ ಮಾಡಿಬಿಟ್ಟು ಕ್ಯಾಮ್ರಾ ಹಂಗೆ ಹಿಡ್ಕೊಂಬಂದೆವು. ಹಾಗೆ ನಮ್ಮ ಗಗನ ಸಕ್ರೆ ಯಾರೂ ಏನೂ ಅನ್ನಲಿಲ್ಲ. ಸೊ ನೋಡ್ಬೋದು ನೀವು ಇಲ್ಗಡೆ ಫ್ಲೈಟ್ ಹೆಂಗೆ ಕಾಣತ್ತೆ ನೋಡ್ರಿ. ನಾವು ಫ್ಲೈಟ್ ಇಳಿತೇವಲ್ರಿ, ಇವಾಗ ಫ್ಲೈಟ್ ಇಳಿದು ಇಲ್ಲಿಂದ ಬರ್ತೇವೆ ನೋಡ್ರಿ. ನೋಡ್ರಿ, welcome to oh Habibi, welcome to Thailand, Habibi welcome to Thailand. ನೋಡ್ರಿ, ನಾವು ಒಂದು ಹಂಗೆ ನೆಲ ಕೇಳ್ಕೊಂಡು ಈಗ ಸೀದಾ ನಮಗೋಸ್ಕರ ಬಸ್ ಇಲ್ಲಿ ನಿಂತೈತಲ್ರಿ, ಇದೇ ನಮ್ಮ ಬಸ್. ಹಾಗೆ ನಾವು ಸೀದಾ ಇಲ್ಲಿಂದ ಏರ್ಪೋರ್ಟ್ಗೆ ಹೋಗ್ಬಿಡ್ತೈತ್ರಿ, ಇಲ್ಲಿ ಮೇನ್ ಗೇಟಿಗೆ ಹತ್ರ ಇದೇ ಬಸ್ಸಲ್ಲ. ಹಂಗೆ ಬಸ್ ಹತ್ಕೊಂಡು ಹಾಗೆ ಇನ್ನೊಂದು ಸಲ ನಮ್ಮ ಫ್ಲೈಟ್ಗೆ ನಮ್ಮ ಗಗನ ಸಂಗೆಲ್ಲ ಬೈ ಮಾಡಿಬಿಟ್ಟು ರೈಟ್ ನಮ್ಮದು ಇವಾಗ ಸೀದಾ ಇಲ್ಲಿ ಕರ್ಕೊಂಡು ಹೋಗತ್ತೆ ಬಸ್ ಅಲ್ಲಿ ಇದೆ ಕರ್ಕೊಂಡು ಹೋಗತ್ತೆ ನಮ್ದು ಆಚೆ ಕಡೆ ಬಿಡೋಕೆ. ಹಾಗೆ ಫ್ಲೈಟ್ ಟಾಟಾ ಮಾಡಿ ಹಂಗೆ ರಿಟರ್ನ್ ಬಸ್ನಾಗ ಒಂದು ವೀಡಿಯೋ ಮಾಡ್ಕೊಂಡು ಸೀದಾ ಇವಾಗ ನಮ್ಮ ಪ್ರಯಾಣ ನೋಡ್ರಿ ಬಂದೇ ಬಿಟ್ಟು ಎಲ್ಲಿ ಇದು ಏನಪ್ಪ ನಾವು ಏರ್ಪೋರ್ಟಿಗೆ ಬಂದು ರೀಚ್ ಆದ. ಏರ್ಪೋರ್ಟಿಂದ ನೀವು ಒಳಗಡೆ ಏರ್ಪೋರ್ಟ್ ನೋಡ್ಬೋದು ರೀ ಹೆಂಗೆ ಐತೈತೆ. ಈ ಥರ thailand airport ಒಳಗಡೆ ಹೀಗೆ ಐತ್ರಿ. ಹಾಗೆ ಇವಾಗ ನಮಗೋಸ್ಕರನೂ ಈಗ thailand ಫ್ಲೈಟಿಂದ ಒಂದು ಬಸ್ ಕರ್ಕೊಂಬಂತು. ಇವಾಗ ನಮ್ಮನ್ನ 4 ಡೇಸ್ ಇಲ್ಲಿಂದ ನಮ್ಮನ್ನೆಲ್ಲ ಕರ್ಕೊಂಡು ಹೋಗೋಕ್ಕೆ ನಮ್ಗೆ ಒಬ್ಬರು ಗೈಡ್ ಇರ್ತಾರೆ. ಮತ್ತು ಆ ಗೈಡು ಮತ್ತು ಇಲ್ಲಿಂದ ನಮಗೊಂದು ಬಸ್ ವೇಟ್ ಮಾಡ್ತಾ ಇರುತ್ತೆ. ಈ ಬಸ್ಸು 4 ಡೇಸ್ ನಮ್ಮ ಜೊತೆನೇ ಇರುತ್ತೆ. ಬಸ್ಸು ನಮ್ಮ ಜೊತೆ ನಮ್ಮ ಮೇಲೆ ಕರ್ಕೊಂಡು ಹೋಗುತ್ತೆ. ರಿಟರ್ನ್ ನಾವು ಹೊಳ್ಳಿ ಬ್ಯಾಂಕಾಕ್ ಏರ್ಪೋರ್ಟಿಗೆ ಬರೋ ಮಟ್ಟ ನಮ್ಗೆ ಇದೇ ನೋಡ್ರಿ ಬಸ್ ಅದು. ನಾನು ಹೇಳತ್ತೀನಲ್ರಿ ಎಷ್ಟೊತ್ತವರೆಗೂ ಇದೇ ಬಸ್ ನಮ್ಮ 4 ಡೇಸ್ ಎಲ್ಲ ಟೂರ್ ಮಾಡ್ಸತ್ತೆ. ಇದೇ ಬಸ್ನ ನಮ್ಮ ರಿಟರ್ನ್ ಆಗಿ ಹೊಳ್ಳಿ ಬ್ಯಾಂಕಾಕ್ ತಂದು ಬಿಡತ್ತೆ. ಸೊ ಇವಾಗ ನಮ್ಮ ಜರ್ನಿ ಬ್ಯಾಂಕಾಕ್ ಏರ್ಪೋರ್ಟಿಂದ ಸ್ಟಾರ್ಟ್ ಮಾಡೋಣ ಬನ್ರಿ, ಚಲೋ thailand ಅಂದ್ಕೊಂಡು ಇವಾಗ ನಾವು ಇಲ್ಲೇ ಸೀದಾ ಬಸ್ನ್ಯಾಗ ಹತ್ಕೊಂಡು ಸ್ಟ್ರೈಟ್ ಇವಾಗ ನಾವು ಹೋಗ್ತಾ ಇರೋದು ನೆಕ್ಸ್ಟ್ ಎಲ್ಲಪ್ಪ ಅಂದ್ರೆ ಸೀದಾ ಇಳ್ಕೊಂಡೆವು. ಬಟ್ ನಾವು ಇವಾಗ ನಮ್ಗೆ ಹೋಟ್ಲ್ ಕರ್ಕೊಂಡು ಹೋಗ್ತಾರೆ ಅಂದ್ಕೊಂಡೆವು, ಯಾಕಂದ್ರೆ ಟೈಮ್ ಒಂದು ಭಾಳ ಆಗೈತಿ. ಅವ್ರೇನಂದ್ರೆ ಬೈ ಬೇಡ ಟಿಫಿನ್ ಮಾಡಕ್ಕೆ ಒಂದು ಫಸ್ಟ್ ಸೀದಾ ಇವಾಗ ಹೋಟ್ಲಿಗೆ ಎಲ್ಲಪ್ಪ ಅಂದ್ರೆ ನೆಕ್ಸ್ಟ್ ಇವಾಗ ನಮ್ಮ ಎಲ್ಲಿ ಹೋಗ್ತಾ ಗೊತ್ತೇನ್ರಿ, ಟೈಗರ್ ಟೋಪಿಯಾ. ನೀವು ನೋಡಿರ್ಬೋದು ಹುಲಿನ ಟಿವಿಯಲ್ಲಿ ನೋಡಿರ್ತೀರಿ, ಅಲ್ಲಿ ನೋಡಿರ್ತೀರಿ, ಬಟ್ ನಿಜವಾದ ಹುಲಿ ನೋಡ್ಬೇಕಾ? ಜಸ್ಟ್ ಫಾಲೋ ಮಾಡಿರಿ, ನಾನು ನಿಮಗೆ ನಿಜವಾದ ಹುಲಿ ತೋರಿಸ್ತೀನಿ. ನಿಜವಾದ ಹುಲಿ ಜೊತೆ ಫೋಟೋ ಹೊಡ್ಕೊಂಡು ಅವೆಲ್ಲ ಫೋಟೋ ತೋರಿಸ್ತೀನಿ, ಅದ್ರ ಜೊತೆ ವೀಡಿಯೋ ಮಾಡ್ಕೊಳ್ಳೋದು ಹೆಂಗಂತ ತೋರಿಸ್ತೀನಿ ಹುಲಿ ಜೊತೆ. ಇವಾಗ ನೆಕ್ಸ್ಟ್ ಊಟ ಟಿಫಿನು ಅಲ್ಲೇ ಇರತ್ತೆ ರೀ ನಮ್ಮದು ಟಿಫಿನ್ ಹುಲಿ ಅದನ್ನ ಅಲ್ಲೇ ಟಿಫಿನ್ ಮಾಡ್ಕೊಂಡು ಅಲ್ಲೇ ನಮ್ಗೆ ಹುಲಿ ಒಂದು ಶೋ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ಇಲ್ಲಿಂದ ಈ ವ್ಯೂ ನೋಡ್ಬೋದು ರೀ ನೀವು, ಇದು thailand road ಮತ್ತು thailand view. ಆಚೆ ಕಡೆ thailand ಹೆಂಗಿದೆ ಅಂತ ನೀವು ಇಲ್ಲೇ ನೋಡ್ಬೋದು. ಸೊ ಇವಾಗ ನಮ್ಗೆ ಡೈರೆಕ್ಟಾಗಿ ನಾವು ಬೈಲಿ ಬಂದೀವಪ್ಪ ಅಂದ್ರೆ ಈಗ ಟೈಗರ್ ಟೋಪಿ ಅನ್ನಲ್ಲ, ಅಲ್ಲಿಗೆ ಬಂದು ಬಸ್ ನಿಂದ್ರಿಸ್ತು. ಸೊ ನಾವು ಇಲ್ಲಿಂದ ಈಗ ಸೀದಾ ಟಿಫಿನ್ ಮಾಡಕ್ಕೆ ಹೋಗ್ತೇವೆ. ತೋರಿಸ್ ನೋಡ್ರಿ ಹೊರಗಡೆ ಹೆಂಗಿದೆ ಅಂತ. ಹಂಗೆ ಇಲ್ಲೇ ಸೀದಾ ಇಲ್ಲಿಂದ ನಡ್ಕೊಂಡು ಹೋಗಿ ಸೀದಾ welcome to ಟೈಗರ್ ಟೋಪಿಯಾ. ಇದನ್ನು ನೋಡ್ರಿ ಟೈಗರ್ ಟೋಪಿಯಾ. ಇಲ್ಲೇ ಮುಂದ್ಗಡೆ ನಮ್ಮ ಹುಲಿ ಒಂದು ಹಂಗೆ ನಮ್ಮ ಸರ್ ನಮ್ಮ ನಿಂತ ಬಿಟ್ಟಾರ್ರಿ. ಹಂಗೆ ನಾವು ನಮ್ಮ ಸರು ಕೂಡಿ ಇವಾಗ ಟೈಗರ್ ಟೋಪಿಯ ಒಳಗೆ ಎಂಟ್ರಿ ಕೊಡ್ತಾ ಇದೇವ್ರಿ. ಹಂಗೆ ಟೈಗರ್ ಟೋಪಿಯ ಒಳಗೆ ಎಂಟ್ರಿ ಕೊಟ್ಟು ಫಸ್ಟ್ ನೀವು ನೋಡ್ಬೋದು ಇಲ್ಲಿ ಟೈಗರ್ ಟೋಪಿ, ಇದೆಲ್ಲ ಟೈಗರ್ ಟೋಪಿಯ. ಹಾಂ ಕಾಣತ್ ನೋಡ್ರಿ ಟೈಗರ್ ಟೋಪಿಯಾ ಹೇಗಿದೆ ನೋಡ್ರಿ. ಈ ಕಡೆ ಟಿಫಿನ್ ಎಲ್ಲ ಇರತ್ತೆ. ಸೊ ಇಲ್ಲಿ ಹುಲಿಗಳೆಲ್ಲ ಇರತ್ತೆ, ಹುಲಿಗಳನ್ನೆಲ್ಲ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಏನು ನಿಮ್ಗೆ ನಾನು ಇನ್ನೊಂದು ತೋರಿಸ್ತೀನಿ ಅಂದ್ರೆ, ಸೊ ನಮ್ಮ ಟಿಫಿನ್ ಹೆಂಗಿರತ್ತೆ ಕಂದಕ್ಕಂದ್ರೆ ಎಲ್ಲ ನಮ್ಮ ಕಂಪ್ನಿ ರೆಡಿ ಮಾಡಿರೋದಲ್ಲ ಟಿಫಿನು. ಸೊ ನಮ್ದು ಇಲ್ಲಿ thailand food ತಿಂತೀವ ಏನು ಇಂಡಿಯನ್ ಫುಡೇ ರೆಡಿ ಇರತ್ತಾ ಅಂತ ನೋಡಂಬರಿ. ನನಗೂ ಏನಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಸೊ ಇಲ್ಲಿ ಇದಾರಲ್ರಿ ಇವರೇ ನೋಡ್ರಿ ನಮ್ಮ ಗೈಡ. ನಮ್ಮ ಗೈಡ್ ಎಲ್ಲಾರ್ಗೆ ಎದೆಗೆ ಹೊಡಿತಾ ಹೊಡಿತಾ, ಅಂದರೆ ಎದೆಗೆ ಅಂದರೆ ಒಂದು ಬ್ಯಾಚು ನಮ್ಮವ್ರು ಅಂತ ಗೊತ್ತಾಗಬೇಕಲ್ರಿ ಒಳಗಡೆ. ಹಾಗೆ ನಮ್ಮ ಯಾರು ಇವರು ನಮ್ಮ thailand incharge, ಇವ್ರ ಹೆಸ್ರು ಬಂದುಬಿಟ್ಟು ಲಕ್ಕಿ ಅಂತ. ನಮ್ಮ ಲಕ್ಕಿಯವರು ಎಲ್ಲರೂ ಎದೆಗೆ ಹೊಡೆದು ಹಾಗೆ ನಮ್ಮ ಎದೆಗೆ ಹೊಡೆದು ಒಳಗೆ ಹೋಗ್ತಾ ಇದ್ದೀರಿ. ಇವ್ರು ಬಂದ್ಬಿಟ್ಟು ಇದು ಇಲ್ಲಿ ಟಿಫಿನ್ ಮಾಡ್ತಾರಲ್ಲ ಹೋಟೆಲ್ welcome, ಇವೆಲ್ಲ welcome ಈ ಥರ ಮಾಡ್ತಾರ್ರಿ. ಹಂಗಾಗಿ ನಮಗೂ welcome ಮಾಡ್ಕೊಂಡ್ರು. ಸೀದಾ ಒಳಗೆ ಬಂದಿರು. ಒಳಗೆ ಬಂದು ಟಿಫಿನ್ ಸೆಂಟರ್ ಓ ಅವ್ರು ನೋಡ್ರಿ thailandಲ್ಲಿ ಅವ್ರ ಕಲ್ಚರನ್ನು ಯಾವ ಥರ ಯೂಸ್ ಮಾಡ್ಕೊತಿದಾರಂತೆ. ಅವ್ರ ಕಲ್ಚರ್ ಒಂದು ಹೋಟೆಲು ಅವ್ರ ವೆಲ್ಕಮ್ಗೆ ಹೆಂಗೆ ಇಟ್ಟಿದ್ದಾರೆ ಅಂದರೆ ಈ ಥರ ಆ ಗೇಟಿಗೆ ನಿಂದ್ರಿಸ್ತಾರಲ್ಲ, ನಾವು ಸೆಕ್ಯೂರಿಟಿ ನಿಂದ್ರಿಸ್ತಲ್ಲ, ಇವ್ರು ಈ ಥರ ಅವ್ರ ಕಲ್ಚರ್ ನಾವು ಅವ್ರ ಜೊತೆ ಒಂದು ಪಟ್ಕನೆ ಒಂದು ಸೆಲ್ಫಿ ಹೊಡ್ಕೊಂಡು ಅವರು ಖುಷಿ ಆದ್ರೆ ನಾವು ಖುಷಿ ಆದೆವು. ಹಾಗೆ ಒಂದು thank you ಅವ್ರಿಗೊಂದು ಹೇಳಿ ಇವಾಗ ಬರ್ರಿ ನೋಡೋಣ thailand tiffin ಇರುತ್ತೆ ನಮ್ಮ ಇಂಡಿಯನ್ ಟಿಫಿನ್ ರೆಡಿ ಮಾಡಿರ್ತಾರೆ ಅಂತ ನೋಡೋಣ. ಯಾಕಂದರೆ ನಾವು 64 ಮೆಂಬರ್ಸ್ ಇರೋದ್ರಿಂದ ಹೆಂಗೆ ಟಿಫಿನ್ ಇರುತ್ತೆ ನೋಡೋಣ. ಸೊ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ ಹೆಂಗಿರುತ್ತೆ ನಮ್ಮ ಮಾರ್ನಿಂಗ್ ಊಟ ಹೆಂಗಿರತ್ತೆ ಅಂತ, ಬೆಳಗಿನ ಊಟ ನೋಡ್ಬೋದು ಇಲ್ಲಿ ನೀವು ನಮ್ಮ ಊಟ ಹೆಂಗಿರತ್ತಂತ.
ಉಪ್ಪು ಸ್ಟಾರ್ಟಿಂಗ್ ಉಪ್ಪು ಮೆಣಸಿನ್ಕಾಯಿ ಇಟ್ಟವ್ರಿ. ಒಣ ಮೆಣಸಿನ್ಕಾಯಿ ಹೆಂಗೆ ಇಟ್ಟವ್ರು ನೋಡಪ್ಪ. ಇದೊಂದು ಚಟ್ನಿ, ಚಟ್ನಿ ನೋಡ್ಬೋದು ನೀವು. ಯಾವ ಚಟ್ನಿ ಅಂತ ನನಗೂ ಹಂಗೆ ತಿಂದೆ, ಹಂಗೆ ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಹಂಗೆ.
ನೋಡ್ಬೋದು ನೀವು, ಈ ಥರನೂ ಇದು ಸಿಗುತ್ತೆ ಚಟ್ನಿ ಮತ್ತು ಅವೆಲ್ಲ ತರಕಾರಿ ಇವೆಲ್ಲ ಮಾಮೂಲಿ. ಅಂದರೆ ಏನಪ್ಪ ಅಂದರೆ ಇವಾಗ ನೋಡಿರಿ, ಈ ತರಕಾರಿ ಹಾಕ್ಕೊಂಡು ಆಮೇಲೆ ನಾವೇನು ಅವಲಕ್ಕಿ ಕೇಳ್ರೇನ್ರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅವಲಕ್ಕಿ. ಅವಲಕ್ಕಿನೂ thailand ಒಳಗೆ ಸಿಗ್ತೈತಿ. thailand ಒಳಗೆ ಇದೆ ಅಂತಲ್ಲ, ಎಲ್ಲ ಥರ ಫುಡ್ ಸಿಗುತ್ತೆ ಆಲ್ಮೋಸ್ಟ್. ಏನಂದರೆ ಇಂಡಿಯನ್ ಜಾಸ್ತಿ ಇರೋದ್ರಿಂದ, ಇಂಡಿಯನ್ ರೆಸಿಡೆನ್ಸಿ ಇರೋದ್ರಿಂದ thailandಲ್ಲಿ ಇಂಡಿಯನ್ ಫುಡ್ ಇರುತ್ತೆ. ಪೂರಿ ನೋಡ್ಬೋದು ನೀವು, ಪೂರಿ ಜೊತೆ ಇದು ಸಾಂಬಾರು, ಪೂರಿ ಜೊತೆ ಕಾಂಬಿನೇಷನ್ ಆಗಿ ಸಖತ್ತಾಗಿ ಸಾಂಬಾರು ಇತ್ತು. ಹಾಗೆ ಯಾಕಂದರೆ ಇಲ್ಲಿ ಮಾಡ್ತಾರಲ್ಲ ಸೂಪರಾಗಿರುತ್ತೆ, ಒಂಥರ ಟೇಸ್ಟ್ ನೋಡಿ ಚೆನ್ನಾಗಿತ್ತು. ಹಾಗೆ ಬಜ್ಜಿ, ನಮ್ಮ ಕಡೆ ಅಂತಾರಲ್ಲ ಬೋಂಡಾ ಬಜ್ಜಿ, ಬೋಂಡಾ ಬಜ್ಜಿನೂ ಮಾಡಿದರು. ಮತ್ತು ಇನ್ನೂ ಒಂಥರ ಇತ್ತು ಬೋಂಡಾ ಬಜ್ಜಿ. ಮತ್ತು ನೋಡ್ಬೋದು ನೀವು ಇಲ್ಲೆಲ್ಲ ಇಂಡಿಯನ್ ಇದು thailandಲ್ಲೂ ಈ ಥರ ಎಲ್ಲ ಸಿಗುತ್ತೆ ಆಲ್ಮೋಸ್ಟ್ ಇಂಡಿಯನ್ ರೆಸಿಡೆನ್ಸಿ ಇರೋದ್ರಿಂದ. ಸೊ ಹಂಗೆ ಇವಾಗ ನೋಡ್ರಿ, ಇಷ್ಟೆಲ್ಲ ಹಾಕ್ಕೊಂಡು ಮತ್ತು ಇವಾಗ ನಾವು ಎಲ್ಲಿ ಹೋಗೋಣ ಅಂದ್ರೆ ಚಪಾತಿ. ಚಪಾತಿ ಇದು ಸ್ವಲ್ಪ ಸೇಮ್ ಚಪಾತಿನಿಲ್ಲ, ಸ್ವಲ್ಪ ದಪ್ಪ ಇದೆ ಚಪಾತಿ. ಈ ಸೈಡ್ ತಿಂತಾರಲ್ಲ ಆ ಹಾಗಿದೆ. ನಮ್ಮ ಬೆಂಗಳೂರು, ನಮ್ಮದು ಉತ್ತರ ಕರ್ನಾಟಕ ಮತ್ತು ದೊಡ್ಡ ದೊಡ್ಡ ಚಪಾತಿ ಇರುತ್ತೆ. ಇವ್ರದ್ದು ಒಂದು ಮತ್ತು ಹಂಗೆ ಚಪಾತಿ ಒಂದು ಹಾಕ್ಕೊಂಡೆ ನೋಡ್ರಿ. ಇಷ್ಟೊಂದೆಲ್ಲ ನಾಷ್ಟ ಮಾಡಿ ಮತ್ತು ಈ ಥರ ಇದೆ ನೋಡ್ರಿ ಹೋಟೆಲ್, ಇಂಡಿಯನ್ ರೆಸಿಡೆನ್ಸಿ ಇದು. ಟೈಗರ್ ಟೋಪಿಯಾದಲ್ಲಿರೋ ಇಂಡಿಯನ್ ರೆಸಿಡೆನ್ಸಿ ಇದು. ಮಾರ್ನಿಂಗ್
ಇವಾಗ ಇಲ್ಲಿ ಟಿಫಿನ್ ಮಾಡ್ಕೊಂಡು ಸೀದಾ ಟೈಗರ್ ನೋಡೋಕೆ ಹೋಗೋದು.
1 hour.
ಇವರು ಟೈಗರ್ ಬಗ್ಗೆ ಏನೋ ಹೇಳ್ತಾರೆ ಕೇಳಿ, ಅರ್ಥ ಆದ್ರೆ ಹಂಗೆ ಕಾಮೆಂಟ್ ಮಾಡಿ.
1 hour.
Lion, tiger.
Lion, lion, tiger, crocodile, tiger show, crocodile show, rabbit, big snake, big fish.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ. Only one man, Only one man, 400 both.
Yeah.
Yeah.
Start 150 baht.
Start on with only see.
Yeah, only see.
Photo ಏನಾಗ?
400 baht.
400 baht.
Yes. You check program and can buy ticket.
Thank you. Okay, thank you, thank you.
Thank you.
ಇವಾಗ ಸೀದಾ ಒಂದು ಮಾತು ಕೇಳಿ ಹೋಗಿ ನಾವು ಟಿಕೆಟ್ ತೆಗ್ಸಿದೇವೆ ರೀ. ನಮ್ದು ಇಲ್ಲಿ 400 ಬಾತ್ ಕೊಟ್ಟು ಟಿಕೆಟ್ ತೊಗೊಂಡು ಇವಾಗ ಹುಲಿ ನೋಡೋಕೆ ಹೋಗ್ತಾಯಿದ್ದೀವಿ ನೋಡ್ರಿ. ಎಲ್ಲರೂ ಹುಲಿ ನೋಡೋಕ್ಕೆ ಹುಲಿಗಳ ಜೊತೆ ಹೋಗ್ತಾಯಿದ್ದೀವಿ. ಇವ್ರು ನಮ್ದು ಸರ್ಗಳು, ಇವ್ರು ನಮ್ಮ ಸರ್ ಜೊತೆ ಎಲ್ಲರ ಜೊತೆ ಇವಾಗ ಸೀದಾ ಹುಲಿ ನೋಡೋಕ್ಕೆ ನಮ್ಮ ಪಯಣ. ಥಿಂಕ್ ಮಾಡಿರಿ, ಎಷ್ಟು ಭಯಾನಕವಾಗಿರೋಕ್ಕಿಲ್ಲ ಅಂತ ಹುಲಿ ನೋಡೋದು ಸುಮ್ಮನೆ ಅಲ್ಲ. ಅದ್ರ ಜೊತೆ ಫೋಟೋ ಶೂಟ್ ಅದು ಮಾಡ್ಕೋಬೇಕಂದ್ರೆ ಸುಮ್ಮನೆ ಅಲ್ಲ. ಸೊ ಇದು ಅದರ ದಾರಿ, ಹೋಗುವ ದಾರಿ. ಇಲ್ಲಿಂದ ಸೀದಾ ಇಲ್ಲಿ ನಮ್ಮ ಗಾಡಿ ಗೀಡಿ ಎಲ್ಲ ಬಂದು ಕರ್ಕೊಂಡು ಹೋಗಕ್ಕೆ. ಇವಾಗ ಸೀದಾ ಅಲ್ಲಿ ಹೋಗಿ ಹಂಗೆ ಒಂದು ಸ್ವಲ್ಪ ಫೋಟೋ ಗಿಟೋ ಹೊಡ್ಕೊಂಡು ಈ ಥರ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ನೆಕ್ಸ್ಟ್ ಸ್ಟಾಪ್ ಟೈಗರ್. ಇವಾಗ ನಾವು ಇಲ್ಲಿಂದ ಸೀದಾ ನಮ್ಗೆ ಬಂದ್ಬಿಟ್ಟು ಗಾಡಿ ಡ್ರಾಪ್ ಮಾಡಿ ಹೋಯ್ತು. ಹಾಗೆ ಗಾಡಿ ಇಳ್ಕೊಂಡು ಈಗ ನಾವು ಬರಾಕತ್ತೀವಿ. ಎಲ್ಲಿ ನೋಡ್ರಿ, ಒಬ್ರೊಬ್ರು ಲೈನ್ ಮಾಡಿ ಹೆಂಗೆ ಬಿಡ್ತಾರೆ ನೋಡ್ರಿ. ಹುಲಿ ರೂಮ್ ಒಳಗಡೆ ಬಿಡ್ತಾರೆ ಒಬ್ರೊಬ್ರನ್ನ. ಹಾಗೆ ಟಿಕೆಟ್ ಚೆಕ್ ಮಾಡಿ ಇಲ್ಲಿ ಕಳಿಸ್ತಾರಲ್ರಿ ಮುಂದೆ, ಹಾಂ ಅಲ್ಲೇ ನೋಡ್ರಿ.
ಒಬ್ರೊಬ್ರನ್ನ ಟಿಕೆಟ್ ಚೆಕ್ ಮಾಡಿ ಚೆಕ್ ಮಾಡಿ ಒಳಗಡೆ ಕಳಿಸ್ತಾರೆ. ನನಗಂತೂ ಫುಲ್ ಮೀಟ್ರ್ ಆಫ್ ಆಗಿ ಹೋಗ್ಬಿಟ್ಟೈತಿ. ಯಾಕಂದ್ರೆ ನಾವು ನೀಟಾಗಿ ಯಾರ ಜೊತೆ ಫೋಟೋ ಹೊಡ್ಕೊಳಕ್ಕಾಗಲ್ಲ. ಇನ್ನು ಹುಲಿ ಜೊತೆ, ಹುಲಿ ರೂಮಲ್ಲಿ ಹುಲಿ ಜೊತೆ ಫೋಟೋ ಹೊಡ್ಸೋದು ಕಷ್ಟ ಐತಿ. ಬಟ್ ನಮಗೂ ಭಯ ಆಗ್ತೈತಿ, ಬಟ್ ನಾವು ತೋರ್ಸ್ಕೊಳಕತ್ತಿಲ್ಲ ಅಷ್ಟೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ ನಿಜವಾದ ರೂಪ ನಮ್ಮದು ಏನಂತ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ.
ಸೊ ಆಗತ್ತೆ, ಭಯ ಆಗತ್ತೆ ಕಾಮನ್. ಹುಲಿ ಎಲ್ಲತ್ರ ನಮಗಂತೂ ಸಿಕ್ಕಾಪಟ್ಟೆ ಎಲ್ಲ ಬಾಯಿಗೆ ಬಂದವು ನೋಡ್ರಿ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
Look camera. Look camera. Okay.
ನಿಜ ಹೇಳ್ತೀನಿ ನೋಡ್ರಿ, ಅವ್ನು ನಮ್ಮ ಲೈಫ್ನಾಗ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಮ್ಗೆ ಮಾತ್ರ. ಯಾಕಂದರೆ ನಾವು ಹುಲಿನ ಬರೀ ಟಿವಿಯಲ್ಲಿ ನೋಡಿದ್ದೇ ಜಾಸ್ತಿ, ರಿಯಲಾಗಿ ಅದ್ರ ಮುಖ ಸುತ್ತ ನೋಡಿರಲಿಲ್ಲ ನಾವು ರಿಯಲಾಗಿ ಹೆಂಗಿರುತ್ತೆ ಹುಲಿ ಅಂತ. ಬಟ್ ಹುಲಿ ಹೋಗೋದು, ಹುಲಿ ಮುಟ್ಟೋದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಸೊ ಹೀಗೆ ನೀವು ಇದೆಲ್ಲ ನೋಡಬೇಕಂದ್ರೆ ನೆಕ್ಸ್ಟ್ ವೀಡಿಯೋ ಸಖತ್ತಾಗಿರುತ್ತೆ. ನೆಕ್ಸ್ಟ್ ವೀಡಿಯೋ ಹಾವು, ಮೊಸಳೆ ಎಲ್ಲ ಥರ ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋ ಮಾತ್ರ ಭಯಾನಕ ಇರುತ್ತೆ. ನೆಕ್ಸ್ಟ್ ವೀಡಿಯೋ ಬೇಕಂದರೆ ಹಂಗೆ ವೆಯ್ಟ್ ಮಾಡಿ ಮತ್ತು ಕಾಮೆಂಟ್ ಲೈಕ್ ಮಾಡಿ. ಯಾಕಂದರೆ ನೀವು ಕಾಮೆಂಟು ಲೈಕು ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ಮತ್ತು ಇನ್ನೂ ಚೆನ್ನಾಗಿ ಚೆನ್ನಾಗಿರೋ ಪ್ಲೇಸ್ ತೋರಿಸ್ತೀನಿ thailandಲ್ಲಿ. ಇವಾಗ ನೆಕ್ಸ್ಟ್ ವೀಡಿಯೋ ಮಾತ್ರ ಭಯಾನಕ ಇರುತ್ತೆ. ನೆಕ್ಸ್ಟ್ ವೀಡಿಯೋ ವೆಯ್ಟ್ ಮಾಡಿ. ಸರಿ ಫ್ರೆಂಡ್ಸ್, ಬಾಯ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.